ಗೌರವಾನ್ವಿತ ಪತ್ರಕರ್ತರ ಮಿತ್ರರಿಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾದ ಎಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಮುಖಂಡರಾದಂಥ ಚಂದ್ರಶೇಖರ ಕೊಡಬಾಗಿ ಸರ್ ಅವರು ನಡೆಸ್ಕೊಡ್ತಾರೆ. ಅವ್ರ ಜೊತೆಗೆ ಅಹಿಂದ ಮುಖಂಡರಾದಂಥ ಎಸ್ ಎಂ ಪಾಟೀಲ್ ಗಣೇಶ್ ಸಾಹೇಬರು ಇಲ್ಲಿ ಉಪಸ್ಥಿತಿದ್ದಾರೆ. ಹಾಗೂ ಇನ್ನೊಬ್ಬರು ನಮ್ಮ ಅಹಿಂದ ಮುಖಂಡರಾದಂಥ ಸೋಮನಾಥ್ ಕಳಿಮನಿ ಸರ್ ಕೂಡ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಯುವ ನಾಯಕರಾಗಿರುವಂತಹ ಶ್ರೀನಾಥ್ ಪೂಜಾರಿ ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ನಮ್ಮ ಹಿರಿಯರಾದಂಥ ಹಡಪನ್ನ ಸಾಲ್ಗಾಲ್ ಇಲ್ಲಿ ಉಪಸ್ಥಿತಿದ್ದಾರೆ. ನಮ್ಮ ರೈತ ಸಂಘ ಅಧ್ಯಕ್ಷರಾದಂಥ ಹಿರೇಗೌಡರು ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಪ್ರಭುಗೌಡ ಪಾಟೀಲ್ ಸರ್ ಇಲ್ಲಿ ಉಪಸ್ಥಿತಿದ್ದಾರೆ. ಮಹಾನಗರ ಪಾಲಿಕೆ ಸದಸ್ಯರಾದಂಥ ಕುಮಾರಿ ಆರ್ತಿ ಶಾಪೂರ್ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ.
ಜನವಾದಿ ಮಹಿಳಾ ಸಂಘಟನೆಯಿಂದ ಅನಸೂಯ.
ಜನವಾದಿ ಮಹಿಳಾ ಸಂಘಟನೆ ವತಿಯಿಂದ ಅನಸೂಯ ಮೇಡಮ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ.
ಅನಸೂಯ. ಆಮೇಲೆ ಕಾರ್ಮಿಕ ಸಂಘಟನೆಯಿಂದ ಮಹಬೂಬಿ.
ಕಾರ್ಮಿಕ ಸಂಘಟನೆಯಿಂದ ಮಹಬೂಬಿ ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ದಲಿತ್ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಬಾಲಾಜಿ ಕಾಂಬಳೆ ಕೂಡ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಚನ್ನು
ಅಂತ ಎಲ್ಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ, ಅಭಿಮಾನಿಗಳಿಗೆ, ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಂತ ನಡೆಯೋರಿಗೆ ಸಂದೇಶವನ್ನ ಕೊಡುವಂತ ಒಂದು ಪ್ರಯತ್ನ ನಿಮ್ಮ ಮುಖ ಆಗಲಿ ಅನ್ನೋಂಥ ಒಂದು ವಿನಂತಿ ಮಾಡ್ಕೊಳ್ಳೋ ಸಲುವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈಗ ನಮ್ಮ ನಂತರ ನಮ್ಮ ಹಿರಿಯರಾದ ಚಂದ್ರಶೇಖರ್ ಕೊಡಬಾಗಿ ಅವರು ಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಆಮೇಲೆ ಎಸ್ ಎಫ್ ಪಾಟೀಲ್ ಕೂಡ ಮಾತಾಡ್ತಾರೆ.
On behalf of AHINDA Progressive Thinkers and Dalit Sangharsh Samiti, at the outset, I am thinking to congratulate Mr. Amit Shah. You please take my word very cautiously. I am congratulating Amit Shah, the Home Minister of this country, having delivered his lecture at the Parliament House. For this, on behalf of all these associations, I am congratulating him. Why I am congratulating? Because his mindset, particularly BJP and RSS mindset, has been exposed, truly exposed.
He expressed truth.
Kannada ಕೊಡ್ತಾರೆ.
Mr. Amit Shah expressed his inner truth because throughout their life they are advocating Manusmriti. They never liked Dr. B.R. Ambedkar and his constitution. Dr. Ambedkar, he is not only famous in India, he is the greatest personality of the world. He was the greatest parliamentarian. He was one of the greatest philosophers. He was one of the social reformers. He was one of the true historian of this world. So the mindset of the BJP and RSS, since its inception, since the beginning of the RSS, they are advocating the Manusmriti. They never see innerly, they never accepted the Indian country.
ಪಾರ್ಲಿಮೆಂಟ್ದಲ್ಲಿ record ಇದೆ, ಪಾರ್ಲಿಮೆಂಟ್ದಲ್ಲಿ ವಿಡಿಯೋ ಇದೆ, ಅಲ್ಲಿ ರೆಕಾರ್ಡ್ ಆಗಿದೆ. ಅದನ್ನು ತಿರುಚುತ್ತಾರೆ ಅಂತ ತಿಳ್ಕೊಂಡು ಪಾರ್ಲಿಮೆಂಟ್ ಹೊರಗೆ ಇವರು ಇವತ್ತು ಅದನ್ನು ಪತ್ರಿಕಾ ಹೇಳಿಕೊಡ್ತಾರೆ. ಇಂಥವೆಲ್ಲ ಪ್ರತಿಭಟಿಸುವ ಸಲುವಾಗಿ, ಇಂಥವೆಲ್ಲ ಖಂಡಿಸುವ ಸಲುವಾಗಿ ಮತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅಭಿಮಾನಿಗಳು ಮತ್ತು ಎಲ್ಲ ಅಹಿಂದ ಸಂಘಟನೆ, ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡಿ ನಾವು ನಾಳೆ ಶನಿವಾರ ದಿವಸ ಇಂಥ ಎಲ್ಲ ವಿಷಯಗಳ ಬಗ್ಗೆ ಪ್ರತಿಭಟನೆ ಮಾಡೋದು ಅಷ್ಟೇ ಅಲ್ಲ, ಪಂಜಿನ ಮೆರವಣಿಗೆ ಇದೆ. ಅದ್ರ ಜೊತೆ ಶಿವಾಜಿ ಸರ್ಕಲ್ನಿಂದ ಇವತ್ತು ಸಾಯಂಕಾಲ ಶಿವಾಜಿ ಸರ್ಕಲ್ನಿಂದ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಸರ್ಕಲ್ ವರೆಗೆ ಪಂಜಿನ ಮೆರವಣಿಗೆ ಇದೆ. ನಾಳೆ ಸಿದ್ದೇಶ್ವರ ಗುಡಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ವರೆಗೆ ಒಂದು ಮೆರವಣಿಗೆ ಮಾಡಿ ಅಲ್ಲಿ ನಾವು ಒಂದು ಸತ್ಯಾಗ್ರಹ ಮಾಡ್ತೀವಿ. ಎಲ್ಲಿವರೆಗೆ ಅದು ಸತ್ಯಾಗ್ರಹ ಅಂತ ಕೇಳಿದ್ರೆ, ಅಮಿತ್ ಶಾ ಅವರು ಈ ದೇಶದ ಜನರು ಕ್ಷಮೆ ಯಾಚಿಸ್ಬೇಕು. ಅವ್ರು ನಿಜವಾಗ್ಲೂ ರಾಜೀನಾಮೆ ಕೊಡಬೇಕು. ಅವ್ರು ರಾಜೀನಾಮೆ ಅಂತೂ ಕೊಡಂಗಿಲ್ಲ, ಗೊತ್ತಿದೆ. ಅದಕ್ಕೆ ನಾವು ಅವರು ಕ್ಷಮೆ ಯಾಚಿಸಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಗೌರವ ಕಾಪಾಡಬೇಕು ಅಂತ ಹೇಳಿ ನಾವು ಅದಕ್ಕೆ ನಾವು ಮೆರವಣಿಗೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ನಾಯಕರು.
ತುಣುಕನ್ನ ಪೂರ್ತಿ ನೋಡಿ. ಕಾಂಗ್ರೆಸ್ನವರು, ಒಂದ್ ನಿಮಿಷ ಪೂರ್ತಿ ಹೇಳ್ಬೇಕು.
ಅಲ್ಲಿ ನೋಡು ಅವ್ರ.
ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥ ಅಂಬೇಡ್ಕರ್ಗೆ ಅವಮಾನವನ್ನ ನಾನು ಸಂಪೂರ್ಣವಾಗಿ ಹೇಳೋ ವಿಚಾರದಲ್ಲಿ ಆ ವಿಡಿಯೋ ಇದೆ. ಆ ವಿಡಿಯೋ ಸಂಪೂರ್ಣವಾಗಿ ಹಾಕಲ್ಲ ಇವರು. ಆ ವಿಡಿಯೋ 1 ನಿಮಿಷ 13 ಸೆಕೆಂಡ್ ಇದೆ. ಆ 1 ನಿಮಿಷ 13 ಸೆಕೆಂಡ್ ವಿಡಿಯೋನ ಅಷ್ಟೇ ಪ್ಲೇ ಮಾಡಿ ಸಾರ್ವಜನಿಕರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ.
ಪಾರ್ಲಿಮೆಂಟ್ ಅಲ್ಲಿ ಎಲ್ಲ ಮಾಧ್ಯಮದವ್ರು ಅಲ್ಲಿ ಇದ್ದಾರೆ, ಎಲ್ಲ ಇರ್ತಾರ ಅಲ್ಲಿ. ಪಾರ್ಲಿಮೆಂಟ್ ಇಡೀ ರೆಕಾರ್ಡ್ ತಗೊಂಡಾರಲ್ಲ ಎಲ್ಲ.
ಸರ್, ಹಂಗಲ್ಲ. ಇದಕ್ಕಿಂತ ಹಿಂದೆ ಇಂಥ ನೂರಾರು ಘಟನೆಗಳನ್ನ ತಮಗೆ ಎಷ್ಟು ಬೇಕು ಅಷ್ಟೇ ಕಟ್ ಅಂಡ್ ಪೇಸ್ಟ್ ಮಾಡಿ ಮಾಡಿದಂತ ಉದಾಹರಣೆ ಇದು ಬಿಜೆಪಿನಲ್ಲೇ ದಾಖಲೆಗಳಿದಾವೆ.
ಪ್ರೆಸ್ ಮಾಧ್ಯಮ ಅಲ್ಲಿ ಎಕ್ಸ್ಪರ್ಟ್ಸ್ ಇದಾರ ಅವರು.
ಎಕ್ಸ್ಪರ್ಟ್ ಇದ್ದಾರೆ. ರಾಹುಲ್ ಗಾಂಧಿ ಅವ್ರದ್ದು ಆಗಿರ್ಬೋದು ಮತ್ತೆ.